ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ನಾನು ಲಾಸ್ಟ್ ವಿಡಿಯೋನ ನೋಡಿರೋರಿಗೆ ಗೊತ್ತಾಗಿರುತ್ತೆ, ಹೇಳಿದ್ದೀನಿ ಕೂಡ, ನಾಳೆನೂ ಕೂಡ ಇದೇನೇ ಮುಂದುವರಿಯುತ್ತೆ ತಿಂಡಿ ಮಾಡುವಂಥ ಕೆಲಸ ಅಂತ ಹೇಳಿ. ನೆನ್ನೆನೂ ಕೂಡ ತಿಂಡಿನ ಮಾಡಿದ್ವಿ, ಆ ವಿಡಿಯೋನ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಯಾರಾದರೂ ನೋಡಿಲ್ಲ ಅಂತಂದರೆ ಫಸ್ಟ್ ಹೋಗಿ ನೋಡ್ಕೊಂಡು ಬನ್ನಿ. ನೆನ್ನೆನೂ ಕೂಡ ತಿಂಡಿ ಮಾಡಿದ್ವಿ, ಅದನ್ನು ಇವಾಗ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಕೂಡ ತಿಂಡಿ ಮಾಡಬೇಕು. ಕಾರಣನೂ ಕೂಡ ಗೊತ್ತಿರುತ್ತೆ, ಪ್ರತಿದಿನ ಹೇಳ್ತಾ ಇದ್ದೀನಿ. ಬಟ್ ಹೊಸ್ದಾಗಿ ನೋಡೋರು ಯಾರಾದರೂ ಇದ್ದರೆ ಹೇಳ್ತಾ ಇದ್ದೀನಿ. ನಮಗೆ ಬಂದು ಉಪವಾಸ ಹಬ್ಬ ಇರೋ ಕಾರಣ ನಾವು ಈ ಹಬ್ಬಕ್ಕೆ ಎಡೆ ಇಡ್ತೀವಿ. ಹಂಗಾಗಿ ಮನೆ ಕ್ಲೀನಿಂಗು ತಿಂಡಿ ಎಲ್ಲಾನು ಕೂಡ ಮಾಡ್ಕೋತಾ ಇದ್ದೀವಿ. ನೆನ್ನೆನೂ ಸ್ವಲ್ಪ ತಿಂಡಿ ಮಾಡ್ಕೊಂಡಿದ್ವಿ, ಇವಾಗಲೂ ಕೂಡ ಮಾಡ್ತಾ ಇದ್ದೀವಿ. ನೋಡಿ ಅಕ್ಕ ಬಂದು ಅಕ್ಕ ಬಂದು ಕಾಯಿ ತುರ್ಕೋತಾ ಇದ್ದಾಳೆ. ಇವಾಗ ನಿನ್ನೆ ಸ್ವಲ್ಪ ಖಾರ ತಿಂಡಿ ಮಾಡ್ಕೊಂಡ್ವಿ, ಇವತ್ತು ಖಾರದ ಜೊತೆಗೆ ಸ್ವೀಟ್ಗಳನ್ನು ಕೂಡ ಮಾಡಬೇಕು. ಇವತ್ತು ಕೂಡ ಏನೇನೆಲ್ಲ ಮಾಡ್ತಿದ್ದೀವಿ ತಿಂಡಿನ ಅಂತ ನಾನು ಪೂರ್ತಿಯಾಗಿ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಡೈಲಿ ವ್ಲಾಗ್ನ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ ಅಂತ. ಈಗ ಬಂದು ನಾನು ಮೈದಾ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಇದು ಬಂದು ಸರ್ಜಪ್ ಸ್ವೀಟ್ ಮಾಡೋದಕ್ಕೆ ಅಂತೇಳಿ ಕಲಿಸ್ತಾ ಇದ್ದೀನಿ. ಅಕ್ಕನೂ ಕೂಡ ಅದ್ರದ್ದು ಸರ್ಜಪ್ಪದು ಹಿಟ್ಟ ಹಿಟ್ಟು ಮಾಡೋದಕ್ಕೆ ಅಂತೇಳಿ ಕಾಯಿನ ತುರ್ಕೋತಾ ಇದ್ದಾಳೆ. ಎಲ್ಲನೂ ಕೂಡ ಹೆಂಗೆ ಬರುತ್ತೆ ಅಂತ ತೋರಿಸ್ತೀವಿ. ಇವಾಗ ರೆಡಿ ಆದ್ಮೇಲಿಂದ ಕಂಟಿನ್ಯೂ ಮಾಡ್ತೀನಿ. ಟಿ ವಿ ನೋಡ್ಕೊಂಡು ಕೂತವಳೆ, ಏನಾದರೂ ಮಾಡ್ಕೊಡೋಣ ಅಂತ ಕೇಳ್ತೇನೆ. ನೋಡಿ ಎಷ್ಟು ಬ್ಯುಸಿ ಆಗ್ಬಿಟ್ಟವಳೆ ನೋಡಿ. ನಾನು ಮಾತಾಡ್ತಾ ಇರೋದವಳು ಕೇಳಿಸ್ತಲ್ಲ, ಅಷ್ಟು ಬ್ಯುಸಿ ಆಗ್ಬಿಟ್ಟವಳೆ ಟಿ ವಿ ನೋಡೋದ್ರಲ್ಲಿ. ಸೀರಿಯಲ್ ಸೀರಿಯಲ್ ನೋಡೋದ್ರಾಗ ಬ್ಯುಸಿ ಆಗ್ಬಿಟ್ಟವಳೆ.
ದೇವಸ್ಥಾನಕ್ಕೆ ಹೋಗ್ಮಿಲ್ವಂತ ಹೇಳು.
ಯಾಕೆ? ಇವಾಗ ಹೇಳಿದ್ನಲ್ಲ ತಿಂಡಿ ಮಾಡ್ಕೋತಾ ಇದ್ದೀವಿ ಅಂತ. ಇಲ್ಲಿ ಬಂದು ಅಕ್ಕ ಮೊದಲಿಗೆ ಸರ್ಜಪ್ ಹಿಟ್ಟ ಮಾಡಿ ಇಟ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದಾಳೆ. ಸರ್ಜಪ್ ಹಿಟ್ಟನ್ನ ಮಾಡಿಬಿಟ್ರೆ ಅದು ನಾವು ಕೋಡ್ಬಳೆ, ಕರ್ಜಿಕಾಯಿ, ಪೂರಿ ಎಲ್ಲ ಮಾಡುವಷ್ಟರಲ್ಲಿ ಆರಿರುತ್ತೆ ನೀಟಾಗಿ. ಅದಾದಮೇಲೆ ಉಂಡೆ ಕಟ್ಕೊಂಡು ಮಾಡ್ಕೋಬೋದು ಅಂತ ಹೇಳಿ ಅಕ್ಕ ಹಿಟ್ಟನ್ನು ರೆಡಿ ಮಾಡುವಷ್ಟರಲ್ಲಿ ನಾನು ಬಂದು ಆ ಸರ್ಜಪ್ಗೆ ಬೇಕಾಗಿರುವಂಥ ಕಾಯಿನ ರುಬ್ಕೊಡ್ತಾ ಇದ್ದೆ. ಜೊತೆಗೆ ನನ್ನ ತಂಗಿಗೆ ಕೋಡ್ಬಳೆಗೂ ಕೂಡ ಮಸಾಲೆ ಬೇಕಲ್ಲ, ಅದನ್ನು ಕೂಡ ರುಬ್ಕೊಡ್ತಾ ಇದ್ದೆ. ಜೊತೆಗೆ ಅಡುಗೆನ ಕೂಡ ಮುಗಿಸ್ಕೊತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ಇನ್ನು ತಿಂಡಿ ಮಾಡೋದಕ್ಕೆ ಕೂತ್ಕೊಬಿಟ್ರೆ ಅಡುಗೆ ಎಲ್ಲ ಮಾಡೋದಕ್ಕಾಗಲ್ಲ, ಎಷ್ಟೊತ್ತಿಗೆ ಮುಗಿಯುತ್ತೋ ಏನೋ ತಿಂಡಿ ಮಾಡೋ ಕೆಲಸ. ಹಂಗಾಗಿ ಜೊತೆ ಜೊತೆಗೆ ಅಡುಗೆನೂ ಕೂಡ ಮಾಡ್ಕೊಬಿಡೋಣ ಅಂತ ಹೇಳಿ ಸಾಂಬಾರು ರೈಸ್ ಸಾಂಬಾರು ಒಂದು ಮಾಡ್ಕೊಳ್ಳೋಣ, ರೈಸ್ ಬೇಕಿದ್ದರೆ ಊಟದ ಟೈಮ್ಗೆ ನನ್ನ ಮಗಳು ಬೇಕಿದ್ದರೆ ಅಕ್ಕಿ ಹಾಕ್ತಾಳಂತೆ ಅಂತ ಅಂದ್ಬಿಟ್ಟು ಸಾಂಬಾರನ್ನು ಕೂಡ ಜೊತೆಯಲ್ಲೇ ಮಾಡಿಕೊಂಡು ಹಾಗೆ ಒಳಗಡೆ ಸರ್ಜಾ ಪಿಟ್ಟ ಮಾಡಿಕೊಂಡು ಮಸಾಲೆ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಕೋಡ್ ಕೋಡ್ಬಳೆಗೆ ಬೇಕಾಗಿರೋದು ಮತ್ತು ಕರ್ಜಿಕಾಯಿ ಪೂರಿಗೆ ಬೇಕಾಗಿರೋದು ಎಲ್ಲ ಹಿಟ್ಟುಗಳನ್ನೆಲ್ಲ ಕ ಮೈದಾ ಹಿಟ್ಟೆಲ್ಲ ಕಲಸಿಡಬೇಕು ಮಾಡಬೇಕು ಅಂತ ಹೇಳಿ.
ಸೊ ಇವಾಗ ನಾವು ತಿಂಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಕೂತ್ಕೋತಾ ಇದ್ದರೆ ನನ್ನ ಮಗಳು ಬೇಜಾರಾಗುತ್ತೆ, ಮೂವಿ ನೋಡಬೇಕು ಅಂತ ಹೇಳಿ ಫೋನಲ್ಲಿ ಕನೆಕ್ಟ್ ಮಾಡ್ತಾಯಿದ್ಲು. ಅವಳನ್ನು ಕೂಡ ರೇಗಿಸ್ಕೊಂಡು ತೋರಿಸ್ತೀನಿ ಇರು ಎಲ್ಲರಿಗೂ, ನಾವು ತಿಂಡಿಗೆ ಅಂತ ರೆಡಿ ಮಾಡ್ತಾಯಿದ್ರೆ ನನ್ನ ಮಗಳು ಟಿ ವಿಲಿ ಮೂವಿ ನೋಡೋದ್ರಲ್ಲಿ ಬ್ಯುಸಿ ಆಗಿಬಿಡ್ತವಳೆ ನೋಡಿ ಅಂತ ಅಂತ ಅವಳನ್ನ ರೇಗಿಸ್ಕೊಂಡು ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ತಿಂಡಿ ಮಾಡುವಷ್ಟರಲ್ಲಿ ಸ್ವಲ್ಪ ಕುತ್ಕೊಂಡು ವೀಡಿಯೋ ಮಾಡ್ಕೊಬಿಡೋಣ ಅಂತ ಹೇಳಿ ನೋಡ್ತಾ ಇರ್ಬೋದು. ತಂಗಿಗೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಟ್ವಿ. ಅವಳು ಬಂದು ಉಂಡೆ ಎಲ್ಲ ಕಟ್ಕೊಡ್ತಾವಳೆ. ನನ್ನ ಲಾಸ್ಟ್ ವಿವ್ ವೀಡಿಯೋ ನೋಡಿರೋರಿಗೆ ಗೊತ್ತಾಗಿರುತ್ತೆ. ಇದು ಬಂದು ನಮ್ಮ ಒಂದು ನಾವು ಮಾಡೋ ಸ್ಟೈಲು ಹೆಂಗಪ್ಪ ಅಂತಂದರೆ, ಅಕ್ಕ ಎಣ್ಣೆ ಹತ್ರ ಬೇಯಿಸೋದು, ನಾನು ಚಕ್ಲಿ ಒತ್ಕೊಡೋದು, ನಿಪ್ಪಟ್ಟು ಒತ್ಕೊಡೋದು, ಈ ರೀತಿ ಮಾಡೋದು. ತಂಗಿ ಬಂದು ನೀಟಾಗಿ ಎಲ್ಲನೂ ಕಲಸಿ ಉಂಡೆಗಳನ್ನ ಮಾಡಿಕೊಡೋದು. ಸೊ ಹಿಂಗಾಗಿ ಇವಾಗ ಎಲ್ಲ ಪೂರ್ತಿ ಉಂಡೆಗಳನ್ನೆಲ್ಲ ರೆಡಿ ಮಾಡಿಕೊಂಡು ಒಟ್ಟಿಗೆ ಕುತ್ಕೊಂಡು ಕೋಡ್ಬಳೆ ಒತ್ತೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಜಾಸ್ತಿ ಜನ ಕೂಡ ಬೇಕು. ಹಂಗಾಗಿ ನಾನು, ನನ್ನ ತಂಗಿ, ನನ್ನ ಮಗಳು ಮೂರು ಜನನೂ ಒತ್ಕೊಡ್ತಾ ಇದ್ದೀವಿ.
ಹ್ಮ್
ಎಣ್ಣೆ ಕಾಯಿಸ್ಕೊಂಡು ಕೂತ್ಕೊಂಡು
ನಾನು ಎರಡು ಮಾಡ್ತೀನಿ ನೋಡು ಒಂದ್ರಲ್ಲಿ.
ಅವಳು ನೋಡೋಸಿಯ ಅವಳು ಯಾಕೆ ಮಾಡ್ತಾಳೆ?
ಎರಡು ಮಾಡ್ತೀನಿ ಇದ್ರಲ್ಲಿ.
ಅವಳು ಒಂದೇ ಸತಿ ಯಾಕೆ ಮಾಡ್ತಾಳೆ?
गद्दारे, मैं इंडियन आर्मी के साथ क्रिकेट खेलने के लिए पिच तैयार कर रहा हूँ। जाके खेलो और जीत के लाओ।
ಸಿ ಸಿಂಪಲ್.
ಸದ್ಯ ಮೆಜರ್ಮೆಂಟ್ ತಗೊಂಡಿಲ್ಲ.
तो आप लोग समझ गए कि कश्मीर जाकर आपको क्या करना है।
हमें कश्मीर जाके लोकल की तरह जीना है। ಒಂದ್ ಪ್ಲೇಟ್ ತಗೊಬಂದ್ ಇಟ್ಕೊ ಇಂಚು ನಿನ್ ಪಕ್ಕಕ್ಕೆ.
किसी को ये नहीं होना कि हम मुजाहिदीन हैं।
ಹ್ಮ್
ಒಂದ್ ಪ್ಲೇಟ್ ತಂದು ಇಟ್ಕೊ ನಿನ್ ಪಕ್ಕಕ್ಕೆ ಅಲ್ಗೆ ಇಟ್ಕೊಳಕ್ಕೆ.
फरीदा को संभालना।
ಅದು ಅವ್ರು ಹ್ಞೂ ಹ್ಞೂ ಅನ್ಕೊಂಡು ಒಬ್ರು ಕುತ್ಕೊಂಡಿಯಾ?
इन बच्चों की उम्र अठारह तक नहीं है।
ಮುಂದಕ್ಕೆ ಬರ್ತೀನಿ.
They're minors.
ಮುಂದಕ್ಕೆ ಬಂದಳಂತೆ.
ये चिंगारी ही।
ಮಮ್ಮಿ, ನಿಂಗೇನೋ ಹೇಳ್ಬೇಕು ನಾನು.
ಹೇಳು.
ವಿಡಿಯೋ ಆಫ್ ಮಾಡು, ಆಮೇಲೆ ಹೇಳ್ತೀನಿ. ನಾನೀಗ ಹೇಳಲ್ಲ, ತಮಾಷೆ ಅನ್ಕೋತೀರಿ ಸುಮ್ಮನೆ, ನೀವುಗಳು ನಂಬಿಕಿಲ್ಲ.
ವಾಯ್ಸ್
ನೆನ್ನೆ ನಿಮ್ಗೆ ನಾನೇನೋ ಅಮ್ಮೋ ಅದ್ನೇ ಹಂಗ್ ತೋರಿಸ್ತಾ ಇದ್ದೀರಿ.
ನನಗ್ ಗೊತ್ತಾಯ್ತು, ಅವಳ ಆಫ್ ಮಾಡ್ಲಿಲ್ಲ.
ಒಂದೊಂದ್ ಚೂರ್ ಮಾಡಕ ನೀನೇನಲ್ಲಿ ಇದ್ ಮಾಡ್ತಾ ಇದೀವಿ ಅಂತ ತೋರ್ಸೋದಷ್ಟೇ.
ಇಲ್ಲ, ನಿಂಗೆ ಗೊತ್ತಾಗಿರೋ ಚಾನ್ಸ್ ಇಲ್ಲ. because ಇದನ್ನ ನನಗೆ ನಂಬಕ್ಕೆ ಆಗ್ಲಿಲ್ಲ.
ಹಾಗೆ ಇವಾಗ ನೋಡ್ತಾ ಇದ್ದೀರಾ, ಕೋಡ್ಬಳೆ ಕೆಲಸ ಎಲ್ಲ ಮುಗೀತು. ಕೋಡ್ಬಳೆ ಎಲ್ಲ ಬೇಯಿಸಾದ್ಮೇಲೆ ಇವಾಗ ಕರ್ಜಿಕಾಯಿಗೆ ಬೇರೆ ಬಾಣಲಿನ ಇಟ್ಕೊಂಡು ಅದಕ್ಕೆ ಹೊಸ ಎಣ್ಣೆನ ಬಿಟ್ಕೊಂಡು ನನ್ನ ಮಗಳು ಒತ್ತಿ ಒತ್ತಿ ಕೊಡ್ತಾಯಿದ್ಲು. ನನ್ನ ತಂಗಿ ಕರ್ಜಿಕಾಯಿಗೆ ರೆಡಿ ಮಾಡ್ಕೋತಾಯಿದ್ಲು. ಇದನ್ನು ಮಾಡ್ಕೋಬೇಕಾದ್ರೇ ಸಡನ್ಲಿ ಅಕ್ಕನ ಮಗ ಹಾಸ್ಟೆಲಲ್ಲಿದ್ದಾನಲ್ಲ, ಫಸ್ಟ್ ಇಯರ್ ಪಿ ಯು ಸಿಗೆ ಹಾಸ್ಟೆಲ್ಗೆ ಹಾಕಿದ್ದೀವಿ ಕುಶಾಲನಗರಕ್ಕೆ. ಅವನು ಕೂಡ ರಜೆ ಇದೆಯಲ್ಲ, ನಾಳೆ ಮೋಹನ್ ರಾಮ್ ಕೊನೆ ದಿನ ಆಗಿರೋದ್ರಿಂದ ರಜೆ ಕೊಟ್ಟಿದ್ದಾರೆ, ಹಂಗಾಗಿ ಕಾಲೇಜಿಂದ ಕಳಿಸಿದ್ರು. ಅವನು ಬಂದಿದ್ದಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಬೆಳಗ್ಗೆ ಕಾಲ್ ಮಾಡಿದರು ಕಳಿಸ್ಕೊಡ್ತಾ ಇದ್ದೀವಿ ಅಂತ. ಮಧ್ಯಾಹ್ನ ಒಂದೂವರೆ ಅಷ್ಟರಲ್ಲೆಲ್ಲ ಅವನು ಕೂಡ ರೀಚ್ ಆದ. ಅವನ ಜೊತೆ ಕೂಡ ಸ್ವಲ್ಪ ಮಾತಾಡಿಕೊಂಡು ಅದಾದಮೇಲೆ ಮತ್ತೆ ತಿಂಡಿ ಮಾಡೋದಕ್ಕೆ ಅಂತ ಕೂತ್ಕೊಂಡ್ವಿ. ಹೇಳಿದ್ನಲ್ಲ ಆಗಲೇ ಕರ್ಜಿಕಾಯಿ ಪೂರಿಗೆ ರೆಡಿ ಮಾಡ್ಕೋತಾ ಇದ್ದೀವಿ ಅಂತ. ಕರ್ಜಿಕಾಯಿ ಎಲ್ಲ ಒತ್ಕೊ ಒತ್ತು ಎಲ್ಲ ರೆಡಿ ಮಾಡಿಕೊಟ್ಮೇಲೆ ಅಕ್ಕ ಬೇಯಿಸ್ಕೊತಾ ಇದ್ಲು. ಅದನ್ನು ರೆಡಿ ಆದಮೇಲೆ ಪೂರಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ವಿ. ಪೂರಿಗೆ ರೆಡಿ ಮಾಡ್ಕೊಬಿಟ್ಟು ಸೊ ಅಕ್ಕ ತಂಗಿ ಯಾಕೋ ಸ್ವಲ್ಪ ಆಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ತಲೆ ಸುತ್ತ ಬಂದಂಗೆ ಐತೈತೆ ಅಂದ್ಬಿಟ್ಟು ಮೇಲತ್ತಿ ಕೂತ್ಕೊಂಡ್ಲು. ಅದಾದಮೇಲೆ ಸರಿ ಆಯಿತು, ನೀನು ಬೇಯಿಸ್ಕೊಡಕ್ಕ ನಾನು ಸಕ್ಕರೆ ಎಲ್ಲ ಉದುರಿಸ್ಕೊತೀನಿ ಅಂತ ಹೇಳ್ದೆ. ಅಕ್ಕ ಬೇಯಿಸಿ ಬೇಯಿಸಿ ಕೊಟ್ಟಂಗೆ ಪೂರಿ ಮಾಮೂಲಿ ಚಿರೋಟಿ ಅಲ್ವಾ, ನಾನು ಮೇಲೆಗಡೆ ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೆ, ಅದನ್ನು ಉದುರಿಸ್ಕೊತಾ ಇದ್ದೆ. ಅದನ್ನು ಕರ್ಜಿಕಾಯಿ ಪೂರಿನೂ ಆದಮೇಲೆ ಇನ್ನು ಲಾಸ್ಟಿಗೆ ಉಳ್ಕೊಂಡಿದ್ದು ಸರ್ಜಪ್. ಅದೇ ಮೊದಲೇ ಹಿಟ್ಟು ಮಾಡಿ ಇಟ್ವಲ್ಲ ಅದು, ಅದನ್ನು ಬಂದು ನಾವು ಸರ್ಜಪ್ ಅಂತ ಕರಿತೀವಿ. ಬೇರೆ ಬೇರೆ ಕಡೆ ಎಲ್ಲ ಏನಂತ ಕರಿತೀರ, ನಿಮ್ಮ ಕಡೆನೂ ಇದೇನ ಕರೆಯೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಸೊ ಇವಾಗ ಬಂದು ನೋಡ್ತಾ ಇದ್ದೀರಾ, ಸರ್ಜಪ್ಪು ಸ್ವಲ್ಪ ಲೇಟಾಗುತ್ತೆ ತಟ್ಟೋದು, ಉಂಡೆ ಕಟ್ಟೋದು. ಇದು ಈ ರೀತಿ ಒಂದು ಉಂಡೆ ಕಟ್ಕೋಬೇಕು, ಅದರೊಳಗಡೆ ಹಾಕಿ ಮಾಮೂಲಿ ಒಬ್ಬಟ್ಟು ಮಾಡ್ತೀವಲ್ಲ ಆ ರೀತಿನಲ್ಲಿ ಉಂಡೆಗಳನ್ನ ರೆಡಿ ಮಾಡ್ಕೋಬೇಕು, ಬೇಯಿಸಬೇಕು, ಅದೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಂಗಾಗಿ ನನ್ನ ಮಗಳು ಹಿಟ್ಟೆಲ್ಲ ರೆಡಿ ಮಾಡಿಕೊಡ್ತಾಯಿದ್ಲು ಉಂಡೆ ಮಾಡಿ ಮಾಡಿ. ನಾನು ಹೂರ್ಣ ಹಾಕ್ಕೊಂಡು ಉಂಡೆನ ಮಾಡಿ ತಟ್ಟಿ ಎಣ್ಣೆಗೆ ಹಾಕ್ತಾಯಿದ್ದೆ. ಅಕ್ಕ ಬೇಯಿಸ್ಕೊತಾ ಇದ್ಲು. ತಂಗಿ ಸ್ವಲ್ಪ ಆ ಕಡೆ ಎಲ್ಲನೂ ತಿಂಡಿ ಎಲ್ಲ ಆಗಿತ್ತಲ್ಲ ಅದನ್ನೆಲ್ಲ ಸ್ವಲ್ಪ ಹಸ್ರು ಎಲ್ಲ ಎತ್ಕೋಬೇಕಿತ್ತಲ್ಲ, ಅವಳು ಒಂದು ಕಡೆ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ ಅಂತ ಅವಳು ಕ್ಲೀನ್ ಮಾಡ್ಕೊತಾ ಇದ್ಲು. ನಾವು ಮೂರು ಜನ ಕೂತ್ಕೊಂಡು ಮಾತಾಡ್ಕೊಂಡು ಚೆನ್ನಾಗಿ ಹರಟೆ ಹೊಡ್ಕೊಂಡು ತಿಂಡಿನ ರೆಡಿ ಮಾಡ್ಕೊತಾ ಇದ್ವಿ. ಫೈನಲಿ ತಿಂಡಿ ಕೆಲಸ ಒಂದು ಮಟ್ಟಿಗೆ ಮುಗೀತು. ತಂದ್ಬಿಡೋದು ಎಷ್ಟೊತ್ತು ಬೇಕ್ರಿ
ನಾವು ಮಾತ್ರ ಕೊಡಲ್ಲ.
ಅಣ್ಣ ತರಕ್ ಹೋಯ್ತು ಅವ್ನ ಬಾಯಿ ಕಡೆ.
ಈಸ್ಕೊಂಡ್ ತಂದ್ಬಿಡು, ಹೋಯ್ತದಂತೆ.
ಏನು?
ಆಹಾ, ಐಸ್ ಕ್ರೀಮ್ ಜೊತೆ ಜಾಮೂನ್ ಸಖತ್ತಾಗದೆ.
ಹಣ ಪಟಾಕ ಬರ್ತೈತಾ?
ಅಪ್ಪ ಅದ್ರ ಕಂಡ್ರೇನೆ ಆಗಲ್ಲ.
ತೋರ್ಸು ಅಲ್ಲಿ ಹೋಗ್ಲಿ.
ನಾವ್ ಅಲ್ಲೇ ಚೆನ್ನಾಗಿ ಭರ್ಜರಿ ಆಗಿ ತಿನ್ಕೊಬೋದು.
ಏನು ಓದೋದಂತ?
ನಾಳೆ ನಾಳೆ ತಗೋತೀರಾ?
ಐಸ್ ಕ್ರೀಮ್ ವಿತ್ ಜಾಮೂನ್. ನೀವು ಒಂದ್ ತಿನ್ಕೋಗ್ರಿ ಜಾಮೂನ್ ಐಸ್ ಕ್ರೀಮ ಸಖತ್ತಾಗೈತೆ.
ಹಣ ಪಟ ಮಾಡ್ಕೊಡು.
ತಿಂಡಿ ಕೆಲಸ ಇವತ್ತಿಗೆ ತಕ್ಕ ಮಟ್ಟಿಗೆ ಮುಗೀತು ಅಂತ ಹೇಳ್ಬೋದು. ತಿಂಡಿ ಕೆಲಸ ಅಂದರೆ ಪೂರ್ತಿ ಮುಗ್ದಿಲ್ಲ, ನಾಳೆನೂ ಮಾಡೋದಿತ್ತೆ.
ಈಚೆ ಬ್ಯಾಗ್ ಇಲ್ಲ ಐತೆ.
ಇವಾಗ ನಾವು ಮಾಡೋದು ಸದ್ಯಕ್ಕೆ ಮುಗೀತು.
ಲಂಚ್ ಆಮೇಲೆ ಎತ್ಕೊಂಡು ಹೋಗಿರ ಇಲ್ಲ, ಅವತ್ತು ಹಬ್ಬದ ಎಲ್ಲಿಂದ ಕಳಿಸ್ಬೋದು ಬಿಡು.
ಮುಗಿಸ್ಬಿಟ್ಟು ತಣ್ಣಿಕಾಯಿ ಎಲ್ಲ ಐತಲ್ಲ ಎಡ್ಕೊಳ್ಳೋಣ ಅಂತ ಕೂತಿದ್ವಿ. ಅಷ್ಟರೊಳಗೆ ನನ್ನ ತಂಗಮ್ಮ ಜಾಮೂನು ಮತ್ತು ಜಾಮೂನಿಗೆ ಮಿಕ್ಸ್ ಮಾಡ್ಕೊಂಡು ಐಸ್ ಕ್ರೀಮ್ ತಿನ್ನಬೇಕು ಅಂತ ಭಾವಿಸ್ಕೊಬಿಟ್ಲು.
ಆಮೇಲೆ ಎಲ್ಲಾರು ಮಿಕ್ಸ್ ಮಿಕ್ಸ್ ಮಾಡ್ಬಿಟ್ರೆ ಅಂತ.
ಜಾಮೂನ್ ಕಾಣ್ತಾ ಇಲ್ಲ, ಅಲ್ಲಿ ಕಾಣಂಗಿಲ್ಲ.
ಜಾಮೂನ್ ಐಸ್ ಕ್ರೀಮ್
ನೀನೇ ಸ್ಪೂನಲ್ಲಿ ತೆಗಿ ನೋಡಿ, ತೋರಿಸ್ತೀನಿ. ಈ ರೀತಿ ಜಾಮೂನ್ ಹಾಕ್ಕೊಂಡು ಜಾಮೂನ್ ಮೇಲೆ ಐಸ್ ಕ್ರೀಮ್ ಹಾಕ್ಕೊಂಡು ತಿನ್ನಬೇಕು ಅಂತ ಆಸೆ ಪಡ್ತಾ ಇದ್ಲು ಅಂತ ಅಂದ್ಬಿಟ್ಟು ಜಾಮೂನು ಐಸ್ ಕ್ರೀಮು ಎಲ್ಲರೂ ಕೂಡ ತರಿಸ್ಕೊಂಡು ತಿಂತಾಯಿದ್ದೀವಿ. ನಾನು ತಿನ್ನಬೇಕು, ಚೆನ್ನಾಗೈತೆ ಅನ್ಕೊಂಡು ತಿಂದ್ಲೋಳು.
ಇವೇ ಚೆನ್ನಾಗವೆ ಕಲ್ಸಲ್ಲಿ ತಿನ್ನು, ಇನ್ನೊಂದು ಹಾಕೊಂಡು ಇದಕ್ಕೆ ದಪ್ಪಗವೆ.
ಬೇಡ ಬೇಡ, ಅದರಲ್ಲಿ ಎರಡು ಬಂದವೆ, ಇವರಲ್ಲಿ ಮೂರು ಬಂದಿದ್ದು ಅದಕ್ಕೆ.
ಹ್ಞೂ,
ಅವ ಮತ್ತೆ ಅವರಲ್ಲಿ ಎರಡೆರಡೆ ಬಂದವಲ್ಲ, ಇನ್ನೂ ಒಂದು ಎರಡು ಬಾಕ್ಸ್
ಎಷ್ಟೊಂದು
ರೈಟು
ಏ ಇನ್ನು ಕಮ್ಮಿನೇ
ತರಬೇಕಿತ್ತು ಮಗ.
ಕಮ್ಮಿನೆಯ,
ಬಂತು.
ಹಾ, ಇಪ್ಪತ್ತು.
ರೈಟು ಕಮ್ಮಿನೆಯ, ದಪ್ಪಗವೆ.
ನಲ್ವತ್ತು ರೂಪಾಯಿ ಇದು ಯಾವ ಪ್ರಯೋಜನಕ್ಕೆ?
ಹಾಯ್ ಫ್ರೆಂಡ್ಸ್ ಅನು.
ಹಾಯ್ ಫ್ರೆಂಡ್ಸ್, ಏನು ಮಾಡ್ತಿದ್ದೀರಾ?
ನಾವು ತಡ್ನಿಕಾಯಿ ಹಿಡಿತಿದ್ದೀವಿ.
ನಾವು
ಸಾಂಬಾರು ಮಾಡಬೇಕಲ್ವಾ?
ನಾನು ಅಲ್ವಾ, ಅದಕ್ಕೆ.
ಹ್ಞೂ, ನೀವೇನು ಸಾಂಬಾರು ಮಾಡ್ತೀರಾ?
ಅವನೇ ಮಾತಾಡ್ಕೊಂಡು ಸುಮ್ಮನೆ ಈಗ.
ನಾವು ಹಾಂ ಚಿಕನ್
ತಡ್ನಿಕಾಯಿ ಯಾಕೆ ಬಿಡಿಸ್ತಾ ಇದ್ದೀರಾ ಮತ್ತೆ ಚಿಕನ್ ಮಾಡೋರು?
ಮಾಡ್ಬೋದು.
ಏನ
ಹ್ಞೂ
ತಡ್ಡಿ ಕಾಳು ಹಾಕ್ಬಿಟ್ಟು ಚಿಕನ್ ಮಾಡ್ಬೋದು.
ಚಿಕನ್ ಮಾಡ್ಬೋದು.
ಹೌದಾ?
ಅಲಸಂದೆ chicken special.
ಹ್ಞೂ ma'am.
ಹ್ಞೂ ಮ್ಯಾಮ್, ಹ್ಞೂ ma'am.
Yes ma'am.
Bye ma'am.
Bye ma'am.
Good morning.
ಆಮೇಲೆ ನಾಳೆ ನಂಗೆ ತೋರಿಸಿ, ಹುಡುಗೆಲ್ಲರೂ ತೋರಿಸಿ, ನಂಗೆ ಮಾತ್ರ ತೋರಿಸ್ಬಿಡಿ. ನನ್ನ ಮಟ್ಟೆ ಏಳಾಯ್ತು ಈಗಲೇ.
Bye ma'am, thank you ma'am, good morning ma'am. Raghava ಎಳ್ಕೊಂಡು ಹೇಳ್ತಾನೆ.
ನಾನು ಎಷ್ಟು ಸುರಿತಾ ಇದೀನಿ ನೋಡಿ.
ಸುರಿ ಸುರಿ ದದ ದಡ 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 ಸುರಿ.
ವಾವ್, ನಾವು ಸುರಿತಾವನೆ ಅಂತ ಎಲ್ಲ ಒಳಗಾಗ್ತಾ ಇರೋದು. ಆ
ಅವನು ನನ್ನ ತಕ್ಕ ತಂದಾಕದು, ಅವಳ ತಕ್ಕ ಓಡಾಡ್ತಿದ್ದ. ಅದಕ್ಕೆ ಇಲ್ಲಿಗೆ ಅಡಿ ನೀನು ಒಂದು ಅದಕ್ಕೆಲ್ಲ ಹಿಡಿತಾನೆ. ಅಲ್ಗೋಗಿ ಸುದ್ದಂಗೆ ಆಡ್ತಿದ್ದ. ಅದಕ್ಕೆ ಅವನೇ ಇಟ್ಕೊಳ್ಳಿ ಅವ, ಅವನೇ ಮಡಿಕೊಳ್ಳಿ.
ಅವನೇ ಓದ್ಕೊಂಡು ಅವನೇ ತಿನ್ಕೊಳ್ಳಿ. ಅವ್ರ ಅಪ್ಪ
ತಿಂತಾರೆ.
ನೀನು ಇಟ್ತೀನಿ.
ತಿನ್ನಿ ತಿನ್ನಿ ತಿನ್ನಿ.
ತಿನ್ನು ಸುಮ್ಮನೆ.
ಏನಕ್ಕೆ?
ತಿನ್ನಿ.
ನಾಳೆ ರಜಾ, ನಾಳೆ ರಜಾ.
ಆಮೇಲೆ ರಜಾ, ಆಮೇಲೆ ರಜಾ, ನಾಳೆ ರಜಾ.
ಆಮೇಲೆ
ಆಮೇಲೆ ಇನ್ನ ಇನ್ನು ಇನ್ನೊಂದು ನಾಳೆ ಬರ್ತಾರಲ್ಲ, ಅವಾಗ ಹಬ್ಬ ರಜಾ ಹಾಕ್ಬೋದು.
ಟೈಮ್ ಬಂದು ಐದು ಗಂಟೆ ಈ ಥರ ಆಯಿತು. ತಂಗಿ ಮಗ ಸ್ಕೂಲಿಂದ ಬಂದಿರ್ತಾನೆ, ಅಕ್ಕ ಐದು ಗಂಟೆಗೆ ಟ್ಯೂಷನ್ಗೆ ಕಳಿಸ್ಬೇಕು, ನಾನು ಹೊರಡ್ತೀನಿ ಅಂತ ಹೇಳಿ ಹೊರಟ್ಲು. ಅವಳನ್ನ ಕಳಿಸ್ಬಿಟ್ಟು ಒಳಗಡೆ ಬಂದೆ. ಅಕ್ಕನೂ ಕೂಡ ಹೊರಡೋದಿಕ್ಕೆ ಅಂತ ರೆಡಿಯಾಗಿದ್ಲು. ನಾನು ಕೂಡ ಹೊರಡ್ತೀನಿ ಕಣವ್ವ, ಮನೇಲಿ ಸ್ವಲ್ಪ ಕೆಲಸ ಐತೆ ಅಂತ ಹೇಳಿದ್ಲು. ಹಂಗಾಗಿ ಅಕ್ಕನೂ ಕೂಡ ಕಳಿಸ್ದೆ, ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇವಾಗ ಫೈನಲಿ ತಂಗಿ ಹೋದ್ಲು, ಅಕ್ಕ ಮಕ್ಳುಗಳೆಲ್ಲರೂ ಹೋದ್ರು, ಎಲ್ಲರೂ ಹೊಟ್ಟೋದ್ರು ಮಕ್ಕಳು, ನನ್ನ ಮಗನ ಸೇರಿಸಿ ಎಲ್ರೂ. ಅಲ್ಲೇ ಅಮ್ಮವ್ರ ಮನೆಗೇನೆ ಹೋಗ್ತೀನಿ ಅಮ್ಮ, ಆಟ ಆಡ್ಕೊಂಡು ಬರ್ತೀನಿ, ಆದರೆ ಈಗ ಬರ್ತೀನಿ, ಇಲ್ಲ ಅಂದರೆ ಬೆಳಗ್ಗೆ ಬರ್ತೀನಿ ಅಂತ ಅಂದ್ಬಿಟ್ಟು ಹೋದ, ಕಳಿಸ್ದೆ. ಇನ್ನೇನಿಲ್ಲ, ಎಲ್ಲ ಕ್ಲೀನಿಂಗ್ಗೆ ಕ್ಲೀನಿಂಗ್ ಮುಗಿಸ್ಬಿಟ್ಟು ಹೋದರು. ಒಂದು ಸ್ವಲ್ಪ ಪಾತ್ರೆ ಇದೆ ಅಷ್ಟೇ. ಸೊ ಅದನ್ನು ಸ್ವಲ್ಪ ತೊಳ್ಕೊಬಿಟ್ಟು ತಿಂಡಿ ಎಲ್ಲ ಮಾಡಿರೋದು ಬಿಸಿ ಬಿಸಿ ಇದ್ದಾಗಲೇ ಬಾಕ್ಸ್ಗೆ ಹಾಕಬಾರ್ದು, ಎಲ್ಲ ಮೆತ್ತೆ ಆಗಿಬಿಡ್ತವೆ. ಹಂಗಾಗಿ ಎಲ್ಲನೂ ಕೂಡ ಹಂಗೇನೆ ಇಟ್ಟಿದ್ದೀವಿ. ಅದನ್ನೆಲ್ಲ ಸ್ವಲ್ಪ ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಟ್ರೆ ಇವತ್ತಿನ ಕೆಲಸ ಸದ್ಯಕ್ಕೆ ಮುಗೀತು, ಇನ್ನೇನು ಮಾಡೋಕ್ಕಾಗಲ್ಲ. ಯಾಕೋ ಸ್ವಲ್ಪ ಕೋಲ್ಡ್ ಕೂಡ ಆಗೋ ರೀತಿ ಇದೆ ಫ್ಯಾಮ್, ವೆದರ್ ಸರಿ ಇಲ್ಲ. ನಿನ್ನೆ ಮೊನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಗಾಳಿ, ಇವತ್ತು ಸ್ವಲ್ಪ ಸ್ವಲ್ಪ ಬರೋದು ನಿಂತೋಗೋದು ಈ ಥರ ಐತೈತೆ. ಬಟ್ ಗಾಳಿ ಅಂತೂ ವಿಪರೀತ ಗಾಳಿ ಐತೆ. ಆ ವಿಪರೀತ ಗಾಳಿ ಜೊತೆ ಡೈಲಿ ದಿನದಲ್ಲಿ ಎರಡೆರಡು ಸಾರಿ ಸ್ನಾನ ಮಾಡೋದು, ಬೆಳಗ್ಗೆ ಸಂಜೆ ತಿಂಡಿ ಮಾಡಬೇಕು, ಕೆಲಸ ಮಾಡಬೇಕು, ಅದು ಇದು ಅಂತ ಅಂದ್ಕೊಂಡು ಯಾಕೋ ಸ್ವಲ್ಪ ಶೀತ ಬೇರೆ, ರಾತ್ರಿ ಎಲ್ಲ ಸ್ವಲ್ಪ ಕಿಚ್ ಕಿಚ್ಚಾಗ್ತಾಯಿತ್ತು, ಜೊತೆಗೆ ಇವಾಗ ಸ್ವಲ್ಪ ಶೀತ ಬೇರೆ ಆಗೋ ಥರ ಅನ್ನಿಸ್ತೈತೆ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ಹಬ್ಬ ಮುಗಿಸ್ಕೊಂಡ್ರೆ ಸಾಕು ಅನ್ನೋಂಗೆ ಆಗೈತೆ. ಹಬ್ಬ ಮುಗಿಸ್ಕೊಬಿಟ್ಟು ಹುಷಾರ್ ತಪ್ಪಿದ್ರೆ ಬೇಕಾದ್ರೆ ಒಂದೆರಡು ದಿನ ರೆಸ್ಟ್ ಮಾಡ್ಬೋದು. ನಾಡಿದ್ದು ಗುರುವಾರ ಸ ರಾತ್ ಗುರುವಾರ ಪೂರ್ತಿ ರಾತ್ರಿ ಎಲ್ಲ ಹಬ್ಬನೇ ಇರುತ್ತೆ. ಹಂಗಾಗಿ ಗುರುವಾರ ಪೂರ್ತಿ ಎಲ್ಲ ಕಳೆದ್ಬಿಟ್ರೆ ಆಮೇಲೆ ನೋಡ್ಕೊಳ್ಳೋಣ. ಸೊ ಇಷ್ಟೇ ಇವತ್ತಿನ ವೀಡಿಯೋ.
ಪೂರಿ ಮಾಡಿದ್ವಿ, ಕರ್ಜಿಕಾಯಿ ಮಾಡಿದ್ವಿ, ಸಜ್ಜಪ್ಪ ಮಾಡಿದ್ವಿ, ಮತ್ತು ಕೋಡ್ಬಳೆ ಮಾಡಿದ್ವಿ. ಇಷ್ಟೇ. ಇನ್ನು ಕೂಡ ನಾಳೆನೂ ಕೂಡ ಕಂಟಿನ್ಯೂ ಆಗುತ್ತೆ ತಿಂಡಿ ಮಾಡೋದು. ಬಟ್ ಅದು ಬಂದು ನಮ್ಮ ಕೆಲಸ ಅಲ್ಲ, ಅದನ್ನು ಬಂದು ನಮ್ಮ ಅಮ್ಮನೇ ಬಂದು ಮಾಡಬೇಕು. ನಮ್ಮಮ್ಮ ಮಾಡುವಂಥ ಒಂದಿಷ್ಟು ಐಟಮ್ಸ್ಗಳಂತ ಎತ್ತಿಟ್ಟು ಎತ್ತಿಟ್ಬಿಟ್ಟಿರ್ತೀವಿ, ಅದನ್ನು ನಮ್ಮ ಅಮ್ಮನೇ ಮಾಡಬೇಕು. ಅದು ನಮ್ಮಮ್ಮ ಮಾಡಿದ್ರೇ ಚೆನ್ನಾಗಿ ಬರೋದು. ನಮಗೂ ಕೂಡ ನಮ್ಮ ಅಮ್ಮನ ಕೈ ರುಚಿನೇ ಇಷ್ಟ ಆಗೋದು ಆ ತಿಂಡಿಗಳಲ್ಲಿ. ಹಂಗಾಗಿ ಅದನ್ನು ಮಾಡೋಕೆ ನಾವೇನೇ ಮಾಡ್ಕೋತೀವಿ, ಬಟ್ ನಾವು ಮಾಡಲ್ಲ. ಅಮ್ಮ ನಮ್ಮ ನಾಳೆ ಬರ್ತಾರೆ ಏಕಾದಶಿ ದಿನ, ಅಲ್ಲಿ ಮನೆಯಲ್ಲಿ ಪೂಜೆ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಅಲ್ಲಿ ಕ್ಲೀನಿಂಗ್ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿಬಿಟ್ಟು ಅಮ್ಮ ಊರಿಗೆ ಇಲ್ಲಿಗೆ ಬರ್ತಾರೆ. ಅಮ್ಮ ಬಂದು ಅದನ್ನು ಮಾಡ್ಕೋತಾರೆ. ಅಮ್ಮ ಬರೋ ಅಲ್ಲೆಲ್ಲ ಕೆಲಸ ಮುಗಿಸಿ ಪೂಜೆ ಮುಗಿಸಿ ಎಲ್ಲ ಬರುವಷ್ಟರಲ್ಲಿ ಸ್ವಲ್ಪ ತಡನೇ ಆಗುತ್ತೆ. ಹಂಗಾಗಿ ಮೇ ಬಿ ನನ್ನ ಪ್ರಕಾರ ನಾಳೆ ಮಧ್ಯಾಹ್ನ ಆಫ್ಟರ್ನೂನ್ ಮೇಲೆ ನಾಳೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತೀನಿ, ಅಮ್ಮ ಬಂದಮೇಲೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು? ಈಗ ಒಂದು ತಿಂಡಿಗಳ ಹಬ್ಬ ಅಂತಲೇ ಹೇಳ್ಬೋದು, ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ. ಸೊ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಕೂಡ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ವಿಡಿಯೋ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನ ಮರಿಬೇಡಿ. ಇನ್ನು ಒಳ್ಳೆ ಒಳ್ಳೆ ವಿಡಿಯೋಗಳೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತಾನೆ ಇರ್ತೀನಿ. ಫೆಸ್ಟಿವಲ್ ಇನ್ನೂ ಮುಗ್ದಿಲ್ಲ, ಇನ್ನು ನಮ್ಮ ಮನೆಯಲ್ಲಿ ಹಬ್ಬದ ಸೆಲೆಬ್ರೇಷನ್ ಭಾನುವಾರ ತನಕನೂ ನಡೀತಾ ಇರುತ್ತೆ. ನಾಳೆ ಏಕಾದಶಿ, ಅಮ್ಮ ಬರ್ತಾರೆ, ಅಪ್ಪ ಬರ್ತಾರೆ, ಮಕ್ಳುಗಳೆಲ್ಲರೂ ಇರ್ತಾರೆ. ಮತ್ತು ಗುರುವಾರ ಬಂದು ಎಡೆ ಇಡೋದ್ರಿಂದ ಬೆಳಗ್ಗೆಯಿಂದನೂ ಕೆಲಸ ಸ್ಟಾರ್ಟಿಂಗ್ ಕೆಲಸ ಬೆಳಗ್ಗೆಯಿಂದ ರಾತ್ರಿ ಮಲಗೋ ತನಕ ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ ಗುರುವಾರನೂ ಕೂಡ ಇರುತ್ತೆ. ಶುಕ್ರವಾರ, ಶನಿವಾರ, ಭಾನುವಾರ ತನಕನೂ ಕಂಟಿನ್ಯೂಸ್ಲಾಗಿ ವ್ಲಾಗ್ಗಳು ಬರ್ತಾನೆ ಇರುತ್ತೆ. ಹಬ್ಬದ ಒಂದು ಫೆಸ್ಟಿವಲ್ ಸೆಲೆಬ್ರೇಷನ್ ವ್ಲಾಗ್ಗಳು ಯಾರು ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಎಲ್ಲ ವೀಡಿಯೋಗಳನ್ನು ನೋಡಿ, ಎಲ್ಲ ವೀಡಿಯೋಗಳು ಹೆಂಗೆ ಅನ್ನಿಸ್ತು ಅಂತ ನನಗೆ ತಿಳಿಸಿ. ಮತ್ತು ನಾಳೆ ಅಮ್ಮ ಬಂದಮೇಲೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಈ ನಿಮಿಷ ಶೀಲಾ ರಮೇಶ್ನ ಮಿಸ್ ಮಾಡ್ಕೊಳ್ದೆ ಈಗ ಬಿಟ್ಟಿರುವಂಥ ವೀಡಿಯೋಗಳನ್ನೆಲ್ಲ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಎಲ್ಲ ವೀಡಿಯೋಗಳು ಹೆಂಗೆ ಅನ್ನಿಸ್ತು ಅಂತ ನನಗೆ ತಿಳಿಸ್ಕೊಡಿ, ಆಯಿತಾ? ಇವಾಗ ಇರೋ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ತಿಂಡಿ ಎಲ್ಲ ಎತ್ತಿಟ್ಬಿಟ್ಟು ನಾನು ಕೂಡ ರೆಸ್ಟ್ ಮಾಡ್ತೀನಿ. Okay, bye bye, love you ಜಾಸ್ತಿ.